ನಮಸ್ಕಾರ ಸರ್ ಎಲ್ಲರಿಗೂ. ಸರ್, ಭೂಮಿ ಪ್ರಿಯ ಚಾನಲಿಂದ ಚಿತ್ರದುರ್ಗ ಡಿಸ್ಟಿಕ್ಕು ಚಳ್ಳಕೆರೆ, ಚಳ್ಳಕೆರೆ ಟು ನಮ್ಮ ಹಿರಿಯೂರು ಹೋಗ್ತಕ್ಕಂಥ ಏನು ಸ್ಟೇಟ್ ಹೈವೇ ಇದೆಯೋ ಹೈವೇಗೆ ಕೇವಲ ಒಂದು ಮೂರು ಕಿಲೋಮೀಟ್ರ್ ಒಳಗಡೆ ಬಂದರೆ ನಮಗೆ ಒಳ್ಳೆ ತಾರ್ ರೋಡ್ ಇರುತ್ತೆ. ಈ ತಾರ್ ರೋಡ್ಗೆ ಅಟ್ಯಾಚ್ ಆಗಿ ಒಂದು ಪ್ರಾಪರ್ಟಿ ಇದೆ. ಆ ಪ್ರಾಪರ್ಟಿ ಪಕ್ಕದಲ್ಲೇ ನೆಕ್ಸ್ಟ್ನೇ ಎರಡನೇ ಪ್ರಾಪರ್ಟಿ ನಮಗೆ ಸೇಲ್ಗಿರೋದು. ಇಪ್ಪತ್ತಡಿ ರಸ್ತೆ ಜಮೀನಿಗೆ. ಬನ್ನಿ, ಜಮೀನು ಹೇಗಿದೆ ತೋರಿಸ್ತೀನಿ. ನಮ್ಮ ತಾರ್ ರೋಡು, ತಾರ್ ರೋಡಿಂದ ಎರಡನೇ ಪ್ರಾಪರ್ಟಿ ಇದು ನೋಡಿ. ನಮ್ಮ ಏನು ಕಾರ್ ನಿಂತಿದೆಯೋ ಅದು ತಾರ್ ರೋಡು. ಈ ತಾರ್ ರೋಡಿಂದ ಏನು ನಿಮಗೆ ತೊಗರಿ ಗಿಡದ ಲೈನ್ ಕಾಣ್ತಿದೆಯಾ, ನಮಗೆ ಇಪ್ಪತ್ತಡಿ ರಸ್ತೆ ಬರುತ್ತೆ ಒಳಗಡೆಗೆ ಎರಡನೇ ಜಮೀನಿಗೆ ಹೋಗೋದಕ್ಕೆ. ಸ್ಟೇಟ್ ಹೈವೇಲಿಂದ ಕೇವಲ ಮೂರು ಕಿಲೋಮೀಟ್ರ್ ಇದೆ. ಬನ್ನಿ ನೋಡೋಣ ಯಾವ ಥರ ಇದೆ. ನೋಡಿ, ಇದು ತಾರ್ ರೋಡ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ ನಮಗೆ. ನೋಡಿ, ಇಲ್ಲಿ ನಮಗೆ ಟೂ ಪಿಲ್ ಏನು ಕಂಬ ಕಾಣಿಸ್ತಿದೆಯಾ, ಇದು ನಮಗೆ ತಾರ್ ರೋಡು. ತಾರ್ ರೋಡಿಂದ ನಾವು ಹಂಡ್ರೆಡ್ ಮೀಟ್ರ್ ಒಳಗಡೆ ಬರಬೇಕು. ಒಳಗಡೆ ಬಂದಾದಮೇಲೆ ಈ ಒಂದು ಜಮೀನು ಇಪ್ಪತ್ತಡಿ ರಸ್ತೆ ಜಮೀನಿಗೆ ತಾರ್ ರೋಡಿಂದ ಎರಡನೇ ಪ್ರಾಪರ್ಟಿ ಇದು. ಕಂಪ್ಲೀಟ್ ರೆಡ್ ಸಾಯಿಲು. ಮಣ್ಣಿನ ವಿಷಯಕ್ಕೆ ಬಂದರೆ ಕೆಂಪು ಭೂಮಿ, ಚೆನ್ನಾಗಿದೆ ಭೂಮಿ, ಕೆಂಪು ಭೂಮಿ ಎಲ್ಲ ಸಮತಟ್ಟುವಾಗಿ ಒಳ್ಳೆ ಎತ್ತರವಾದಂಥ ಪ್ರದೇಶದಲ್ಲಿದೆ, ಭಾಳ ಚೆನ್ನಾಗಿದೆ. ಇದು ಹೈವೇ ಬಂದ್ಬಿಟ್ಟು ನಮಗೆ ಕೇವಲ ಮೂರು ಕಿಲೋಮೀಟ್ರ್ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಣ್ಣು. ಇಲ್ಲಿ ಪ್ಲಾಂಟೇಶನ್ ಮಾಡೋದಕ್ಕೆ ಜಮೀನು ಅನುಕೂಲವಾಗಿದೆ, ರಸ್ತೆಗೇನು ಸಮಸ್ಯೆ ಇಲ್ಲ. ಇಪ್ಪತ್ತಡಿ ರಸ್ತೆ ಜಮೀನಿಗೆ ನಕಾಶೆಯಲ್ಲಿ ನಮಗೆ ಬಿಲ್ ಮಾಡಿಕೊಡ್ತಾರೆ. ಇದನ್ನು ಕಂಪ್ಲೀಟು ಅದರಲ್ಲಿ ಮೆನ್ಷನ್ ಮಾಡ್ತೀವಿ ಕ್ರಯಪತ್ರದಲ್ಲಿ. ಕ್ರಯಪತ್ರದಲ್ಲಿ ಇಪ್ಪತ್ತಡಿ ರಸ್ತೆಗೆ ತಾರ್ ರೋಡಿಂದ ಇಲ್ಲಿವರೆಗೂ ಕೇವಲ ಒಂದು ನೂರು ಮೀಟ್ರ್ ಬರಬೇಕು ನೋಡಿ. ಇಲ್ಲೇ ಇಲ್ಲೇ ಬರುತ್ತೆ ತಾರ್ ರೋಡ್ ನಮಗೆ. ಇದು ನಾಲ್ಕು ಎಕರೆ ಪ್ರಾಪರ್ಟಿ. ಲೀಗಲ್ ಬಗ್ಗೆ ಯಾವುದೇ ಥರ ಡೌಟ್ ಇಲ್ಲ. ಕೆಂಪು ಭೂಮಿ. ಇಲ್ಲಿಂದ ಹಿರಿಯೂರಿಗೆ ಕೇವಲ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ, twenty three kilometres. Excellent property, ತುಂಬ ಚೆನ್ನಾಗಿದೆ ವಾಸ್ತು ಪ್ರಕಾರವಾಗಿ. ಮೇಲಿಂದ ಕೆಳಗಡೆಗೆ ನೀರು ಎರಿತಾ ಹೋದರೆ ಇದು ಒಳ್ಳೆ ನಮಗೆ ವಾಸ್ತು ಬರುತ್ತೆ ನಮ್ಮ ಧಾರ್ಮಿಕವಾಗಿ ನಾವು ನೋಡೋದಾದರೆ. ಕೆಂಪು ಭೂಮಿ, ತೊಗರಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೀವು ಯಾವ ಪ್ಲಾಂಟೇಶನ್ ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಯಾವುದೇ ಥರ ಕಾಡು ಪ್ರಾಣಿ ಇಲ್ಲ. ವಿಲೇಜು ಇಲ್ಲಿ ಹತ್ರದಲ್ಲಿ ಕಾಣುತ್ತೆ ನೋಡಿ, ಇದು ವಿಲೇಜು. ನಮಗೆ ಇಲ್ಲಿ ಆರಾಮಾಗಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಯಾವುದೇ ಥರ ಸಮಸ್ಯೆ ಇಲ್ಲ. ನೋಡಿ, ಕಾರ್ ಕಾಣಿಸ್ತಿದ್ದೀರಾ? ಇದೆ ನೋಡಿ ತಾರ್ ರೋಡ್, ಇದೇ ತಾರ್ ರೋಡ್ ನಮಗೆ.
ಇದು ಬೆಲೆ ಬಂದ್ಬಿಟ್ಟು ನಾನು ನಿಮಗೆ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಇದನ್ನು ಮೆನ್ಷನ್ ಮಾಡ್ತೀನಿ ಬೆಲೆ ಇದರದ್ದು. ತುಂಬ ಒಳ್ಳೆ ಪ್ರಾಪರ್ಟಿ. ಮೊದಲನೇದಾಗಿ ಬಂದು ನೀವು ಜಮೀನು ವಿಸಿಟ್ ಮಾಡಿ, ಆಮೇಲೆ ಕುಂತು ಮಾತಾಡಿ. ಇದರ ಬೆಲೆ, ನಿಖರವಾದಂಥ ಬೆಲೆ ನಾನು ಇಲ್ಲಿ ಸ್ಪಾಟಲ್ಲೇ ನಾನು ನಿಮಗೆ ತಿಳಿಸ್ತೀನಿ. ತುಂಬ ಒಳ್ಳೆ ಪ್ರಾಪರ್ಟಿ. ಬೆಂಗಳೂರಿಂದ ಬಂದಂಥ ಕಸ್ಟಮರ್ಗೆ ಇದು ಎಕ್ಸಲೆಂಟ್ ಪ್ರಾಪರ್ಟಿ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇಲ್ಲಿಷ್ಟು ಹತ್ರದಲ್ಲಿ ಒಳ್ಳೆ ವಾಟರ್ ಸೋರ್ಸ್ ಇರೋಂಥ ಭೂಮಿ ಸಿಗೋದು ತುಂಬ ಕಡಿಮೆ. ಓಕೆ, ಭೂಮಿ ಎಲ್ಲ ನೋಡಿದಿರಾ, ಚೌಕವಾಗಿದೆ ನೋಡಿ ಸರ್. ಭೂಮಿ ಮಾತ್ರ ಸೂಪರ್, ಭಾಳ ಚೆನ್ನಾಗಿದೆ. Thank you ಎಲ್ಲರಿಗೂ. ಜೈ ಹಿಂದ್, ಜೈ ಭಾರತ್. ಇದು ಬೆಲೆ ಬಂದ್ಬಿಟ್ಟು ಈಗಲೇ ನಾನು ಹೇಳ್ಬಿಡ್ತೀನಿ, ಯಾಕಂದರೆ ತುಂಬ ಜನ ಬೆಲೆ ಬಗ್ಗೆ ಸಂಶಯ ಇಟ್ಕೊತಾರೆ. ಸರ್, ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತಾಯಿದ್ವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ತುಂಬ ಚೆನ್ನಾಗಿದೆ. ತಾರ್ ರೋಡಿಂದ ಹಂಡ್ರೆಡ್ ಮೀಟ್ರ್.